Okay okay, good night, bye bye.
madam, ಟಿವಿಲಿ ಯಾವತ್ತು ಬರುತ್ತೆ madam?
ನೀವು ಮಲಯಾಳಂ ಮೂವೀಸ್ ಎಲ್ಲ ನೋಡ್ತೀರಾ ಅಂದರೆ ಗೊತ್ತಿರುತ್ತೆ, ಬೆಂಗಳೂರು ಡೇಸ್ ಮೂವಿ ಇದೇ ಜಾಗದಲ್ಲಿ ಶೂಟ್ ಮಾಡಿರೋದು. ಹಿಂಗ ನನ್ನ ಕಬರ್ಡ್
ಮುಚ್ಚು.
Cupboard ಮುಚ್ಚ. ಅಯ್ಯೋ,
let's go. ಎಲ್ಗೋಗೋಣ, ಏನಂತ ಡಿಸೈಡ್ ಮಾಡ್ರಿ ಎಲ್ಗೋಗೋಣ ಅಂತ?
Rasta cafe.
ಎಲ್ಲರದು ರಾಸ್ತಾ ಕೆಫೆನಾ?
ಓ, ರಾಸ್ತಾ ಕೆಫೆ.
S.
ಒಬ್ಬ ವಿಡಿಯೋ ಆನ್ ಮಾಡ್ದಲ್ಲೇ ಒಂದು ಟೇಕ್ ಆಲ್ರೆಡಿ ತೊಗೊಂಡಿದ್ದೀನಿ, ಇವಾಗ ಸೆಕೆಂಡ್ ಟೇಕ್. ಹೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶೀತಲ್. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಎಲ್ಲರೂ ರಾತ್ರಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರಿದ್ದೀವಿ ಅಂದರೆ ಇವ್ರು ನೋಡಿ ಗೊತ್ತಲ್ಲ, ಚರಣ್, ಇವ್ರು ನೋಡಿ ಪೂಜಾ, ಇವರು ನಮ್ಮ ಹಿಂದಿನ ವ್ಲಾಗಲ್ಲಿ ಇದ್ರಲ್ಲ ಅವರು ನಯನ,
ಚಿಕ್ಕಮ್ಮನ ಮಗಳು ಹೇಳು.
ಇಲ್ಲಿ ನಮ್ಮ ಅತ್ತಿಗೆ ಇದ್ದಾರೆ, ಆ್ಯಂಡ್ ಗಾಡಿ ಓಡಿಸ್ತಾ ಇರೋದು ಅಣ್ಣ. ಎಲ್ಲರನ್ನ ಆಮೇಲೆ ಇಳಿದ್ಮೇಲೆ ತೋರಿಸ್ತೀನಿ. ಫೈವ್ ಸೀಟರ್ ಗಾಡಿಯಲ್ಲಿ ಆರು ಜನ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಇಕ್ಕಟ್ಟಲ್ಲಿ ಕಷ್ಟಪಡ್ಕೊಂಡು ಹೋಗ್ತಾ ಇದ್ದೀವಿ ನಾವೆಲ್ಲ. ವ್ಲಾಗ್ ಇವಾಗ ಹೊಸ ಹೊಸದಾಗಿ ಮಾಡ್ತಾ ಇರೋದು, ನನ್ನ ಬಿಟ್ಟು ಎಲ್ಲರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಜಾಸ್ತಿ ಏನು ಮಾಡಲ್ಲ
ನಾನು ತುಂಬಾ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ.
ನೋಡಿ, ಪಾಪ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡು ಇದ್ದಾರೆ ಎಷ್ಟು ಕಷ್ಟಪಡ್ಕೊಂಡು.
ಹಾಯ್ ಗಾಯ್ಸ್.
ಇವ್ರು ನೋಡಿ ಲೈಟ್ ಮ್ಯಾನ್, ನಮ್ಮ ಲೈಟ್ ಮ್ಯಾನ್. ಎರಡು ಜಾಗಕ್ಕೆ ಹೋಗಬೇಕು ಅಂತ ಅನ್ಕೊಂಡಿರೋದು ನಾವು, ರಾಸ್ತಾ ಕೆಫೆ ಮತ್ತು ಟ್ರಫಲ್ಸ್ಗೆ. ಜಾಸ್ತಿ ಓಟ್, ನಾವು ಒಟ್ಟು ಆರು ಜನ ಹೋಗ್ತಾ ಇರೋದು. ಎಲ್ಲೆಲ್ಲಿಗೆ ಜಾಸ್ತಿ ಓಟ್ ಬಂತು?
ನಾಲ್ಕಕ್ಕೆ ರಾಸ್ತಾ ಕೆಫೆ, ಎರಡಕ್ಕೆ ಟ್ರಫಲ್ಸ್.
ನಾಲ್ಕಕ್ಕೆ ರಾಸ್ತಾ ಕೆಫೆ, ರಾಸ್ತಾ ಕೆಫೆಗೆ ನಾಲ್ಕು,
ಹೌದು
ಟ್ರಫಲ್ಸಿಗೆ ಎರಡೇ ಓಟ್ ಬಂದಿದೆ. ಹಾಗಾಗಿ ನಾವು ರಾಸ್ತಾ ಕೆಫೆಗೆ ಹೋಗ್ತಾ ಇದ್ದೀವಿ. ಪಾಪ ಚಳಿ ಆಗ್ತಿಲ್ವಾ ನಿಜವಾಗ್ಲು?
ಹ್ಮ್, ನಿಜವಾಗ್ಲೂ ಇಲ್ಲ.
ಸ್ಲೀವ್ಲೆಸ್ ಹಾಕೊಂಡ್ ಬಂದಿದ್ದಾರೆ. ಬಿಡದಿ ಮೇಲೆ ಹೋಗ್ತೀವಾ? ಹಾ,
ಹೌದು.
ಆಲ್ರೆಡಿ ಬಿಡದಿಯಲ್ಲಿದ್ದೀವಾ?
ಏ ಇಲ್ಲ ಇಲ್ಲ, ಬಿಡದಿ ತನಕ ಎಲ್ಲ ಹಚ್ಚಿತ್ತು ಮೆಟ್ರೋ. ನೀನು ನೀನು ಅಬ್ಬಬ್ಬಬ್ಬಬ್ಬ.
ಇದ್ದಿದ್ರೆ ಚೆನ್ನಾಗಿರೋದಲ್ಲ, ಬಿಡದಿ ತನಕ ಮೆಟ್ರೋ ಇದ್ದಿದ್ರೆ ಚೆನ್ನಾಗಿರೋದು. ತಟ್ಟೆ ಇಡ್ಲಿ ತಿನ್ಬೇಕಂದ್ರೆ ಮೆಟ್ರೋ ಹತ್ಕೊಂಡು ಹೋಗ್ಬಿಡೋದು.
ವಂಡರ್ಲಾಗ ಹೋಗೋರು ಇನ್ನೂ ಜಾಸ್ತಿ ಆಗ್ಬಿಡೋರು.
ಈಗ ಜಸ್ಟ್ ರೀಚ್ ಆದ್ವಿ. ಒಂದು ಹತ್ತು ಗಾಡಿಗಳಿದೆ ಅಷ್ಟೇ, ತುಂಬ ಏನು ರಶ್ ಇಲ್ಲ. ಹನ್ನೊಂದು ಗಂಟೆ ಮೇಲೆ ಸ್ವಲ್ಪ ಗಾಡಿಗಳು ಬರುತ್ತೆ, ರಶ್ ಆಗುತ್ತೆ.
ಏನಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತಂತೆ ಈ- ಈ ಕೆಫೆ.
ಹಾಂ, ಅದಕ್ಕೆ ಹಾಯ್ ಮಾಡಿ. ಐ ಕಾಣ್ತಿಲ್ಲ, ಈ ಕಡೆ ಈ ಕಡೆ ಯಾಕೆ ಕಾಣ್ತಿಲ್ಲ?
ನಂಗೆ ಕಾಣಿಸ್ತಾ ಇಲ್ಲ.
ಹಾಂ ಈಗ ಹಾಯ್.
ಅಲ್ಲಿ ಹೋಗೋಣ ಬಾ, ಇಲ್ಲಿ ಬೆಳಕಿಲ್ಲ.
ಹಾಂ ಈಗ ಈಗ ಲೈಟ್ ಮ್ಯಾನ್ ಬಂದರು.
ಇದೆ ಎಲ್ಲ ಮರಗಳಿಗೆಲ್ಲ ಲೈಟ್ ಹಾಕ್ಬಿಟ್ಟಿದ್ದಾರೆ. ಡೇಟ್ ನೈಟಿಗೆ ಪರ್ಫೆಕ್ಟ್ ಆಗಿದೆ. Hello
hi
hi.
Hi.
Hi. ಏನಾರು ಕೇರಳದವ್ರದಾ ಕೆಫೆ? ಯಾಕೆ ಎಷ್ಟೊಂದಿದಾವ ಕೇರಳ ಗಾಡಿ?
ಅವ್ರಿಗೆ ಗೊತ್ತಿತ್ತು ಬೇಡ, ಬ್ಯಾಂಗ್ಳೂರ್ ಡೇಸ್ ಫಿಲಮ್ ಅಲ್ಲಿ ಇತ್ತು.
ಹೌದಾ? ಓ
ಬ್ಯಾಂಗ್ಳೂರ್ ಡೇಸ್ ಫಿಲಮ್ ಅಲ್ಲಿ ಅವ್ನು ಬಂದು ಪೇಂಟ್ ಮಾಡಲ್ಲ.
ಹ್ಞೂ ಫ್ರೈಸ್ ಬಂತು. ನಾವು ಎರಡು ಪಿಜ್ಜಾ, ಎರಡು ಪಾಸ್ತಾ ಮತ್ತು ಎರಡು ಫ್ರೈಸ್ ಆರ್ಡರ್ ಮಾಡಿದ್ವಿ. ನೀವು ಮಲಯಾಳಂ ಮೂವೀಸ್ ಎಲ್ಲ ನೋಡ್ತೀರಾ ಅಂದರೆ ಗೊತ್ತಿರುತ್ತೆ, ಬೆಂಗಳೂರು ಡೇಸ್ ಮೂವಿ ಇದೇ ಜಾಗದಲ್ಲಿ ಶೂಟ್ ಮಾಡಿರೋದು. ಆ ಮೂವಿಯಲ್ಲಿ ದುಲ್ಕರ್ ಸಲ್ಮಾನ್ ಅವರು ಇಲ್ಲಿ ಪೇಂಟ್ ಮಾಡ್ತಿರ್ತಾರೆ. ಏನಂತಾರೆ ಅದಕ್ಕೆ? ಗೋಡೆ ಮೇಲೆ ಪೇಂಟ್ ಮಾಡ್ತಾರಲ್ಲ, wall art.
ಓಲಾ
Madam ನಾವು ಮಾರ್ಟಿನ್ ಅನ್ಕೊಂಡಿದ್ವಿ madam. Graffiti graffiti
Martin
graffiti painting ಮಾಡ್ತಿರ್ತಾರಲ್ವಾ, ಅದೇ ಜಾಗ ಇದು ನೋಡಿ. ಇವರೇ ಅವಾಗಿಂದ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇರೋದು.
ಏ ಪೂಜಾ ಹೊಡೆದಾಗಲ್ ನಿಂಗೆ.
ನಾನೇನ್ ಮಾಡ್ದೆ? ನನ್ ಕಂಡೇ ಇಲ್ಲ ಅದ್ರಲ್ಲಿ.
Which one?
Pizza ಬಂತು. ಬ್ರೋ ವೆಜ್ಜೆ ತಾನೇ, ಅವ್ರು ಚಿಕನ್ ಜೊತೆಲಿ ಹಿಡ್ಕೊಂಬಂದಿದ್ರು ಫ್ರೈಸ್ನ. Peri peri fries, salted fries, ಇದು ಕ್ಲಾಸಿಕ್ ವೈಟ್ ಸಾಸ್ ಪಾಸ್ತಾ. ಚೆನ್ನಾಗಿದೆ, ಕ್ರೀಮಿಯಾಗಿ ಚೆನ್ನಾಗಿದೆ. ಬಟ್ ನನಗೆ ಟ್ರಫಲ್ಸ್ದೇ ಪಾಸ್ತಾ ಜಾಸ್ತಿ ಇಷ್ಟ ಆಗುತ್ತೆ.
ವೋಟ್ ಮಾಡ್ಬೇಕು ಕೇಳಿದಾಗ.
ಅದ್ಯಾವುದು?
ಬೇಸಿಲ್ ಬೇಸಿಲ್ ಪಕ್ಕ.
ಪೆಸ್ತೋ? ಹಾಂ, ಪೆಸ್ತೋ. ಇದು pesto payasa. <laughs> Pesto pasta, not pesto payasa.
Payasa payasa.
Pesto pasta, green colour pasta ಇದು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಜಾಸ್ತಿ ಕ್ರೀಮಿ ಆಗಿದೆ. ಕ್ರೀಮಿ ಪಾಸ್ತಾ ಕಂಪೇರ್ ಮಾಡಿದ್ರೆ pesto pasta is more creamy, creamier.
ಟ್ರೈ ಮಾಡಿ, ಟ್ರೈ ಟ್ರೈ ಮಾಡಿ.
ಮಸ್ತ್ ನಾನು ಅವತ್ತಿನ ಪ್ರೆಪ್ ಮಾಡ್ತಿದ್ದೆ ಅನ್ಸುತ್ತೆ ನಾವು ಬರ್ಬೇಕಾದ್ರೆ. ಹ್ಮ್
ಚೆನ್ನಾಗಿದಲ್ಲ? ಚೆನ್ನಾಗಿದೆ. ಪಿಜ್ಜಾ ಚೆನ್ನಾಗಿದೆ.
ಪಾಸ್ತಾನು ಚೆನ್ನಾಗಿದೆ.
ನನ್ನ ಫೇವ್ರೇಟ್ ಅಂತೂ ಇವಾಗ ತನಕ ಪೆಸ್ತೋ ಪಾಸ್ತಾ.
ಪಾಯಸ, ಪೆಸ್ಟೋ ಪಾಯಸ,
ಪೆಸ್ತೋ ಪಾಯಸ ಚೀಸ್ ಫುಲ್ ಬರುತ್ತೆ ಅಂತ ಫುಲ್ಲು ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಬರಲಿಲ್ಲ. ಪರವಾಗಿಲ್ಲ.
ಟೊಮೆಟೊ ವಡಪಾವ್
ನಿನಗೇನು ಜಾಸ್ತಿ ಇಷ್ಟ ಆಯಿತು?
ನನಗೆ ಪೆಸ್ಟೋ ಪಾಯಸ.
ಒಂದು ಸತಿ ಏನಾರ ಬೈ ಮಿಸ್ಟೇಕ್ ಏನಾರ ಹೇಳ್ಬಿಟ್ರೆ ಅದನ್ನ ಹಿಡ್ಕೊಂತಾರಪ್ಪ. ಪಾಸ್ತಾನ ಬಿಟ್ಟು ಪಾಯಸ ಅಂದೆ by mistake.
It happens.
It happens. ನಿನಗೇನು ಜಾಸ್ತಿ ಇಷ್ಟ ಆಯಿತು?
ಸೇಮ್
ಪೆಸ್ತೋ. ಅದಕ್ಕೆ ನಿಮಗೆ?
ಪೆಸ್ಟೋ ಮತ್ತೆ ಪಿಜ್ಜಾನು ಚೆನ್ನಾಗಿದೆ.
ನಿಮಗೆ?
ನಂಗೆ ಅದು ಪೆಸ್ತೋ ಪಾಯಸ ಪಕ್ಕದ್ದು ಫ್ರೆಂಚ್ ಫ್ರೈಸ್ ಇಷ್ಟ ಆಯ್ತು.
Pizza pizza
ಊ ಪಿಜ್ಜಾ ಪಿಜ್ಜಾ ಅದಕ್ಕೆ ಬರುತ್ತಾ ಚೀಸ್ ಫುಲ್ ಏನಾರ? It looks more cheesy. ತಡೀರಿ ತಡೀರಿ, ಒನ್ ಟೂ ತ್ರೀ. ಹಾಂ,
ಬರ್ಲಿಲ್ಲ.
ಚೀಸ್ ಫುಲ್ ಟ್ರೈ ಮಾಡ್ತಾ ಇದೀವಿ, ಬರ್ತಾ ಇಲ್ಲ. ಪಿಜ್ಜಾ ಒಂದೇ ಬರ್ತಾ ಇದೆ, ಪರವಾಗಿಲ್ಲ. ನಾವು ಆರ್ಡರ್ ಮಾಡಿದ್ದೆ ಅದು.
ಏನ್ ಬೇಕು ಬೇರೆ ಹೇಳ್ರಿ.
ಏನ್ ತಗೋಣ?
ನೀವೇ ಹೇಳ್ರಿ, ಚೆನ್ನಾಗಿದೆ ನೀವು ಆರ್ಡರ್ ಮಾಡಿದ್ದಲ್ಲ.
ತಡಿ, ಎಲ್ಲ ಖಾಲಿ ಮಾಡಾದ್ಮೇಲೆ ಹೇಳೋಣ.
ಹೌದು.
ಹ್ಞೂ, ಖಾಲಿ ಮಾಡಿದ್ಮೇಲೆ ಅಂತೇಳಿ ಬೇಗ ತಂದ್ಕೊಟ್ಬಿಡ್ತಾರೆ.
ಬಿಸಿ ಬಿಸಿ.
ಹಾಂ, ತುಂಬಾ ಬೇಗ ಸರ್ವ್ ಮಾಡಿದ್ರು. ನಾವು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತಕ್ಕೋತಿದ್ವಿ, ಬಟ್ ಸ್ಟಿಲ್ ವೆಯ್ಟ್ ಟೈಮ್ ತುಂಬಾ ಕಮ್ಮಿ ಇತ್ತು. ಒಂದು ಟೆನ್ ಮಿನಿಟ್ಸ್ಗೆಲ್ಲ ಕೊಟ್ರಲ್ಲ, ಅದಕ್ಕೆ ಟೆನ್ನು ಇಲ್ಲ ಫಿಫ್ಟೀನ್ ಮಿನಿಟ್ಸ್ ಅಂದ್ಕೊಳ್ಳಿ, ಅಷ್ಟರೊಳಗೆ ತಂದು ಕೊಟ್ಬಿಟ್ರು. ಇಲ್ಲೆಲ್ಲ ಬಂದು ಸೆಟಲ್ ಆಗಿ ಅಲ್ಲಿ ಇಲ್ಲಿ ವ್ಯೂ ಎಲ್ಲ ನೋಡಿಬಿಟ್ಟು ಕೂತ್ಕೊಳ್ಳೋ ಅಷ್ಟರಲ್ಲಿ ನಿಮ್ಮ ಮುಂದೆ ನೀವೇನೇನು ಆರ್ಡರ್ ಮಾಡಿದರೆ ಎಲ್ಲ ಇರುತ್ತೆ. ಮೇ ಬಿ ಇವತ್ತು ತುಂಬ ರಶ್ ಇಲ್ಲ, ಅದಕ್ಕೇನು ಫಾಸ್ಟಾಗಿರ್ಬೋದು ಸರ್ವಿಸ್, ಬಟ್ ಸ್ಟಿಲ್ ತುಂಬಾ ಫಾಸ್ಟಾಗಿತ್ತು. ಇದು ನಾವು ಆರ್ಡರ್ ಮಾಡಿರೋ ಸೆಕೆಂಡ್ ಪಿಜ್ಜಾ.
ಹ್ಮ್ ದುಡ್ಡು ಕಡಿಮೆ ಆಯ್ತು, ನಾವು ಅಡಾಪ್ಟ್ ಆಗಿದ್ದೀವಿ.
ನಾವು
ಹ್ಮ್ ಚೆನ್ನಾಗಿದೆ. ಇದು ಸ್ವಲ್ಪ ಜಾಸ್ತಿ ಫ್ಲೇವರ್ಫುಲ್ ಆಗಿದೆ. ಯಾವ ಯಾವ ಪಿಜ್ಜಾ ಆರ್ಡರ್ ಮಾಡಿದ್ವಿ ನಾವು? ಹೌದು, ಯಾವ್ದಾವ್ದು ಮಾಡಿದ್ವು?
Paneer tikka.
Paneer tikka ಮತ್ತೆ hot pepper.
Paneer tikka pizza, hot pepper pizza. ಎಲ್ಲ ವೆಜ್, ನಾವೆಲ್ಲ ವೆಜಿಟೇರಿಯನ್ಸ್. ಮತ್ತು ಇನ್ನೊಂದೇನು ಅಂದರೆ, ನೀವು ತುಂಬಾ ಪ್ಯೂರ್ ವೆಜಿಟೇರಿಯನ್ಸ್ ಅಂದರೆ ಇವರು ಒಂದೇ ಟ್ರೈನಲ್ಲೇ ವೆಜ್ಜು ನಾನ್ ವೆಜ್ ಎರಡೂ ಸರ್ವ್ ಮಾಡಿದ್ರು. ಸೊ ನಿಮಗೆ ಆ ಥರ ಇಷ್ಟ ಆಗಲ್ಲ ಅಂದರೆ ಮೆನ್ಷನ್ ಮಾಡಿಬಿಡಿ.
ಹೇಳಿ
ನೀವು ಆರ್ಡರ್ ಮಾಡಿದಾಗ ಸಪ್ರೇಟಾಗಿ ತಂದ್ಕೊಡಿ, ನಾವು ನಾನ್ ವೆಜ್ ತಿನ್ನಲ್ಲ ಅಂತ ಸಪ್ರೇಟಾಗಿ ಸರ್ವ್ ಮಾಡೋದಕ್ಕೆ ಅಂತ ಒಂದ್ಸತಿ ಮೆನ್ಷನ್ ಮಾಡಿಬಿಡಿ.
Thank you.
ಅಂದರೆ ಡಾಮಿನೋಸ್ ಇದನ್ನೇ ಪಿಜ್ಜಾನೇ ಜಾಸ್ತಿ ಫ್ಲೇವರ್ಫುಲ್ ಆಗಿರುತ್ತೆ ಅಲ್ಲ? ಏನೋ ಮಿಸ್ ಆಗುತ್ತೆ ಬ್ರೋ, ಕ್ರಸ್ಟಲ್ಲಿ ಜಾಸ್ತಿ ಫ್ಲೇವರ್ ಇರಲ್ಲನಾ ಅಥವಾ ಆ್ಯಕ್ಚುಲ್ ಪಿಜ್ಜಾ ಇರೋದೇ ಹಿಂಗ?
Actual pizza ಇರೋದು ಹೆಂಗೆ, ಸಾರ್ಡೋ ಪಿಜ್ಜಾ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಆಯ್ತಾ ಅದು?
ಈ ಥರದ ಪಿಜ್ಜಾನೇ ಡೊಮಿನೋಸ್ ಎಕ್ಸ್ಟ್ರಾ ಫ್ಲೇವರ್ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವರು ಇದೊಂದು ಚೀಸ್ ಬಸ್ಟ್ ಎಲ್ಲ ಮಾಡ್ತಾರಲ್ಲ, ಅಷ್ಟೊಂದು ಚೀಸ್ ಬಸ್ಟ್ ಇರಲ್ಲ
ಹ್ಞೂ
ಬೇಕಾದ್ರೆ
ಅನ್ಸುತ್ತೆ. ಫರ್ಮೆಂಟೇಷನ್ ಸ್ಟೋರೀಸ್ ಅಂತ ಒಂದಿದೆ ಅಂತೆ ಕೋರಮಂಗಲಲ್ಲಿ. ಮತ್ತು ಇನ್ನೊಂದು ಪಿಜ್ಜಾ ಫಾರ್ ಪೀಸ್ ಅಂತ ನಾಲ್ಕು ಪಿಜ್ಜಾ ಫಾರ್ ಪೀಸ್ ಫೋರ್.
ಹ್ಞೂ ಹಾಂ, ಪಿಜ್ಜಾ ಫಾರ್ ಪೀಸ್ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅದಕ್ಕೆ ಸೇವ್ ಮಾಡ್ಕೊಂಡಿದ್ದೀನಿ.
ಚಿಕ್ಕ ಚಿಕ್ಕ ಜಾಗ, ಸ್ಮಾಲ್ ಸ್ಮಾಲ್ ಪ್ಲೇಸಸ್, ಸುಮ್ಮನೆ ಹಿಂಗೆ ಟೇಕ್ ಅವೇ ತೊಗೊಂಡು
ಹ್ಞೂ
ಭಾಳ ಚೆನ್ನಾಗಿರುತ್ತೆ.
ಪಿಜ್ಜಾ ಫಾರ್ ವಾರ್ ಅಂತ ಮಾಡ್ಬೇಕು
ಹ್ಞೂ ಹ್ಞೂ ಪಿಜ್ಜಾ ಫೋರ್ ಪೀಸ್.
ಅದೇ ಫೋರ್ ಪೀಸಾ
ಪಿಜ್ಜಾ ಫಾರ್ ಪೀಸ್ ಮತ್ತೆ ರಾಹುಲ್ ಏನು ಸಮಾಚಾರ?
ಪೈನಾಪಲ್ ಟಿಕ್ಕಾ ಇದೆ, ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಪೈನಾಪಲ್ ಟಿಕ್ಕಾ ತಿಂದಿಲ್ಲ.
ಕೆಳಗಿರೋ
ಹಾಂ ಬ್ರೋ, ನೀನು ಏನೇನೋ ಬೀಪ್ ಆಗೋ ಅಂಥವೆಲ್ಲ ಹೇಳ್ಬೇಡ, ನಾನು ಹಾಕ್ಲೇ ಬೇಡ ವ್ಲಾಗ್ ಇದು.
ಏನಿದು ಪೈನಾಪಲ್ ಪಿಜ್ಜಾ, ಇದು ಪೈನಾಪಲ್ ಟಿಕ್ಕಾ ಅಂದ್ರೆ ಚೆನ್ನಾಗಿರುತ್ತೆ ಅಂದೆ.
ಹ್ಞೂ ಪೈನಾಪಲ್ ಕೆಳಗಿರುತ್ತೆ ಅಂತಾನೆ.
ಏನು
ನೋಡಿ ಫ್ರೆಂಡ್ಸ್, ಇಂಥವೆಲ್ಲ ಜೋಕ್ ಮಾಡೋದು ನಮ್ಮ one and only Rahul B Raj ಅವರು.
ನನ್ ಫ್ಲಾಶ್ ಆಗಕ್ಕೆ ಎಷ್ಟು ಟೈಮ್ ಆಗುತ್ತೆ? My god.
ಇವರೇ ಪಾಪ ನಮ್ಮ ಅತ್ತಿಗೆ ಇಂಥ ಜೋಕೆಲ್ಲ ಕೇಳಬೇಕು.
ನಿನ್ ಇದು ಎಗಿರ್ತೈತ್ ಬ್ರೋ ನಿಂದು.
ಹ್ಞೂ, ನನ್ ಇಷ್ಟು ಇಷ್ಟು ಎಗರ್ಕೊಂಡು ಹೋಗ್ಬಿಟ್ಟೈತೆ.
ಹಾ
ಇವರು ನನ್ನ ಹಣೆ ಎಷ್ಟು ದೊಡ್ಡದಾಗಿ ಕಾಣುತ್ತೆ ನೋಡು. ಪರವಾಗಿಲ್ಲ ಸಿ, ಅಷ್ಟು ಎಗರ್ಕೊಂಡ್ರು ನನ್ನ ಹಣೆ ಕಾಣ್ತಿದೆ ಬಿಡು, ಹೋಗ್ಲಿ.
ಒಂದ್ ಸ್ವಲ್ಪ ಹಿಂದಿಡು.
ಹ್ಞೂ ಇನ್ಸ್ಟಾಗ್ರಾಮಲ್ಲಿ ಇದು ಬರುತ್ತಲ್ಲ, I can still see her forehead ಅಂತ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರೆ ಇನ್ನೊಂದಿಷ್ಟು ತಲೆ ಎಗರ್ಕೊಂಡೋದ್ರು they can still see my forehead.
ಹ್ಮ್
ಅದಕ್ಕೆ ಫೋಟೋ ತೆಗಿತೀರಾ ಈಗ? ಹಾಂ ಹಾಂ.
ಅಪ್ಪಾ, ಇದು ನಾನು ಬಂದಿದ್ದು ನೋಡೇ ಇಲ್ಲ. ಇಲ್ಲಿ ನೋಡಿ, ಫ್ಯಾನ್ಸಿ ಫ್ಯಾನ್ಸಿ ಫ್ಯಾನ್ಸಿ.
ಓಕೆ, ನೀವೇ ತೆಗೀರಿ ಈ ಕಡೆಯಿಂದ. ಶಾಡೋ ಬರ್ತದೆ. ತಡಿ ತಡಿ
ಇದು ಕ್ರಿಸ್ಪಿ ಕಾರ್ನ್,
ಫ್ಯಾನ್ಸಿ.
ಇದು fancy fancy paneer cheese balls.
ಇದು doctor corn. ಇದು ಭಾಳ ಇದಾಯ್ತು. I have an idea. Sorry sorry. Yeah, ಸರಿ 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 ಸರಿ.
ಏನಾಗಲ್ಲ ಏನಾಗಲ್ಲ.
ಇವಾಗ ಚೆನ್ನಾಗಿ
ಹಾಂ, ನೀವೆಲ್ಲ ಬಿದ್ದೋಗ್ಬಿಡ್ತಿದ್ರಿ ಇವಾಗ, ನಾನೇ ಕಾಪಾಡಿದ್ದು. ಇವರೇ ನೋಡಿ ಹಿಂದ್ಗಡೆ ಇದೆ ದಬ್ಬಿದ್ದು.
ಆ್ಯಂಡ್ ಏನಂದರೆ ಪೆಸ್ತೋ ಪಾಸ್ತಾ ತುಂಬ ಇಷ್ಟ ಆಯಿತು, ಅದಕ್ಕೆ ಇನ್ನೊಂದ್ಸತಿ ಆರ್ಡ್ರ್ ಮಾಡಿದ್ವಿ.
ಲೈಟ್ ಬ ಲೈಟ್.
ನೀವೇನಾದರೂ ಬಂದರೆ ಪಕ್ಕ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಇವಾಗ ಆರ್ಡರ್ ಮಾಡಿರೋದು ಕೂಡ ಚೆನ್ನಾಗಿದೆ. ಇವ್ರು ಪೆಸ್ತೋ ಪಾಸ್ತಾ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾರಂತ.
ಚೆನ್ನಾಗಿರುತ್ತೆ, ಆ್ಯಕ್ಚುಲಿ ಚೆನ್ನಾಗಿದೆ.
ಆವಾಗಲೇ ಚೆನ್ನಾಗಿತ್ತು ಅಂದರೆ ಏನೋ ಬೈ ಮಿಸ್ಟೇಕ್ ಚೆನ್ನಾಗಾಗಿದೆ ಅಂತ. ಇವಾಗ ಮತ್ತೆ ಟ್ರೈ ಮಾಡಿಬಿಟ್ಟು ಸೆಕೆಂಡ್ ರಿವ್ಯೂ ಕೊಡ್ತೀವಿ ನಾವು ಇನ್ನೊಂದ್ಸತಿ.
ಬಿಡು.
ಸುಡುತ್ತೆ. ಚೆನ್ನಾಗಿದೆಯಾ ಪೆಸ್ತೋ ಪಾಸ್ತಾ ಸೆಕೆಂಡ್ ರೌಂಡ್?
ತಗೊಳ್ಳಿ
ಏನಿದು? ಏನೋ ಮಿಸ್ ಆಯ್ತು.
ಅವಾಗಲೇಗಿಂತ ಸ್ವಲ್ಪ ಜಾಸ್ತಿ ಬಿಸಿ ಇದೆ ಆ್ಯಂಡ್ ತುಂಬಾ ಟೇಸ್ಟಿಯಾಗಿದೆ. ಸೊ ಪಕ್ಕ ಟ್ರೈ ಮಾಡಿ. ಮೈಸೂರಿಂದ ಬೆಂಗಳೂರು ಹೋಗ್ತಿದ್ರೆ, ಬೆಂಗಳೂರಿಂದ ಮೈಸೂರು ಹೋಗ್ತಿದ್ರೆ ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿದೆ. ವೆಜ್ಜಲ್ಲಿ ಹೈಲಿ ರೆಕಮೆಂಡೆಡ್ ಡಿಶ್.
ಮೇಡಮ್. ನಾವು ಬೆಂಗಳೂರಿಂದ ರಾಮನಗರಕ್ಕೆ ಹೋಗ್ತಿದ್ರೆ
ರಾಮನಗರ ಮುಂದೆ ತಾನೇ ಬರೋದಿನ್ನ. ಬೆಂಗಳೂರಿಂದ ರಾಮನಗರಕ್ಕೆ ಹೋಗ್ತಿದ್ರು ಟ್ರೈ ಮಾಡಿ, ಆನ್ The way ಬರುತ್ತೆ, ಟ್ರೈ ಮಾಡಿ.
ಹೋಗ್ತಿದ್ರು ಟ್ರೈ ಮಾಡಿ.
ಪನೀರ್ ಚೀಸ್ ಬಾಲ್ಸ್
ತಗೊಳ್ಳಿ ತಗೊಳ್ಳಿ. ನಯನಾ ತಗೋ, ನಯನಾ ತಗೋ.
ಹ್ಞೂ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಬಿಸಿ ಇರಬೇಕಿತ್ತು. ನಾನು ಫುಡ್ ಫುಡ್ ಬ್ಲಾಗರ್ ಆಗ್ಬೋದಲ್ಲ, ಫುಡ್ ರಿವ್ಯೂ ಮಾಡ್ಬೋದು ನಾನು. ಏನಂತೀರಾ? ನಿಮ್ಮ ಒಪಿನಿಯನ್ ಏನು? ಮಾಡ್ಬೋದಲ್ಲ? ಅದಕ್ಕೆ ನಾನು ಫುಡ್ ಬ್ಲಾಗರ್ ಆಗ್ಬೋದು ತಾನೆ. ಇನ್ನೊಂದು ಸ್ವಲ್ಪ ಬಿಸಿ ಇರಬೇಕಿತ್ತು, ತಣ್ಣಗಿದೆ.
ಹಲೋ ಹಲೋ,
ಇಲ್ಲ ಇಲ್ಲ ಬೇಡ, ಚೆಕ್ ಕೊಡ್ತೀವಿ.
ನೋಡಿ ಗಾಯ್ಸ್, ಖಾಲಿ ಆಗಿದೆ.
ಇದು Q R code, Q R code.
ಬೇಗ ಶುಗರ್ ಲಿಪ್ಸ್ಟಿಕ್ ಹಚ್ಕೊಂಡಿದ್ದೆ, ಹೋಗ್ಬಿಟ್ಟಿದೆ.
ನಿಂಗೆಲ್ಲ ಫೋಕಸ್ ಆಗಿದೆ, ನಿಂಗೆ ಫೋಕಸ್ ಆಗಿಲ್ಲ.
ಸಾಲ್ಟ್ ಲಿಪ್ಸ್ಟಿಕ್ ಆಗಿರೋದು ನಿಮಗೆ, ಸಾಲ್ಟ್ ಲಿಪ್ಸ್ಟಿಕ್.
ಶುಗರ್ ಲಿಪ್ಸ್ಟಿಕ್ ಹಚ್ಕೊಂಡಿದ್ದೆ, ಪಾಸ್ತಾ ತಿಂದು ಸಾಲ್ಟ್ ಲಿಪ್ಸ್ಟಿಕ್ ಆಗಿದೆ.
ಸಾಲ್ಟ್
ಮತ್ತೆ ಹೆಂಗನ್ನಿಸ್ತು ರಾಸ್ತಾ ಕೆಫೆ?
ಹೆಂಗ ಅನ್ನಿಸ್ತು? ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿ.
ಚೆನ್ನಾಗಿ
ಚೂರು ಲೇಟಾಗಿ ಬರ್ಬೇಕಿತ್ತು, ಇನ್ನೊಂದು ಚೂರು ಲೇಟಾಗಿ ಬರ್ಬೇಕು,
ಅಲ್ಲ ಹ್ಮ್ ಭಾಳ
ಬಟ್ ಹಶು ಆಗ್ತಿತ್ತು, ನಾವು ಆಲ್ರೆಡಿ ಬಂದಾಗ ಹತ್ತು ಗಂಟೆ ಆಗಿತ್ತು.
ಮಸ್ತ್ ಇರೋದು. ಊಟ ಮಾಡ್ಕೊಂಡು ಬರ್ಬೋದಿತ್ತು. ಪಿಜ್ಜಾ ಮಾತ್ರ ಡಾಮಿನೋಸ್ ಮಸ್ತ್ ಇರುತ್ತೆ, ನನಗೆ ಡಾಮಿನೋಸ್
ಹಲೋ
ಹಾಂ, ಪಿಜ್ಜಾ ನನಗೂ ಅಷ್ಟೇ, ಡಾಮಿನೋಸ್ದು ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು.
ಇಷ್ಟ.
ಮೇ ಬಿ ಅಥೆಂಟಿಕ್ ಪಿಜ್ಜಾ ಸ್ವಲ್ಪ ಹಿಂಗೆ ಇರುತ್ತೆ ಅನ್ಸುತ್ತೆ, ಬಟ್ ನಮಗೆ ಡಾಮಿನೋಸ್ ಪಿಜ್ಜಾ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟಿದಲ್ಲ, ಸೊ ಅದೇ ಚೆನ್ನಾಗಿದೆ ಅಂತ, ಅದೇ ಫ್ಲೇವರ್ಫುಲ್ ಆಗಿದೆ ಜಾಸ್ತಿ ಅಂತ ಅನ್ಸುತ್ತೆ.
ಹಲೋ, ಹೊರಗೆ ಬಂದಿದ್ದೆ, ಊಟ ಆಯ್ತು.
ಯಾ, ಇವಾಗ ನಯನ ಅವ್ರ ಹತ್ರ ರಿವ್ಯೂ ಕೇಳೋಣ.
ನಿಮಗೆ ಹೇಗನ್ನಿಸ್ತು?
ತುಂಬಾ ಕೂಲ್ ಆಗಿದೆ, ಪೀಸ್ ಆಗಿದೆ, ಮತ್ತೆ ಎಲ್ಲ ಇಷ್ಟ ಆಯ್ತು.
ಹ್ಞೂ ಹ್ಞೂ ಏನು ನಿನಗೆ ಜಾಸ್ತಿ ಏನು ಇಷ್ಟ ಆಯ್ತು?
ನಂಗೆ ಪಾಸ್ತಾ ಮತ್ತೆ ಪಿಜ್ಜಾ.
ಹಾಂ, ನನಗೂ ಅಷ್ಟೇ, ಪಾಸ್ ಪಾಸ್ತಾ ಮತ್ತು ಪಿಜ್ಜಾ.
ಆ ಥರ ಅಲ್ಲ, ನಾರ್ಮಲ್.
ನಿಮಗೆ?
ಹೊರಗೆ ಬಂದಿದ್ವಲ್ಲ.
ನನಗೆ ಪಾಸ್ತಾ,
ಹಾಂ, ಫ್ರೈಸ್
ಹ್ಮ್
ಆಮೇಲೆ ಅದು ಶಾರ್ಟ್ಸ್ ಇತ್ತಲ್ಲ ಅದು
ಕೂಡ ಚೆನ್ನಾಗಿತ್ತು.
ಹ್ಮ್
ಹ್ಞೂ ಹಾಂ, ಅದು ಚೆನ್ನಾಗಿತ್ತು, ಬಟ್ ಸ್ವಲ್ಪ ಬಿಸಿ ಇರ್ಬೇಕು, ನಾನು ಆಗಲೇ ಹೇಳ್ದಾಗೆ.
ಪನ್ನೀರ್ ಶಾರ್ಟ್ಸ್. ಹೌದು,
ಮತ್ತು ರಾಹುಲ್, ನಿಂಗೇನು ಅನ್ನಿಸ್ತು? ಏನು ಜಾಸ್ತಿ ಇಷ್ಟ ಆಯ್ತು?
ನಂಗ ಮೇಘ್ನ.
ಪೂಕಿ ಪೂಕಿ
ನಂಗೂ
ಅತ್ತಿಗೆ.
ಚೆನ್ನಾಗಿತ್ತು.
ಹಾಂ, ಏನು ಚೆನ್ನಾಗಿತ್ತು?
ರಾಹುಲ್.
ತಿನ್ನೋದ್ರಲ್ಲಿ ಏನು ಚೆನ್ನಾಗಿತ್ತು?
ಪೆಸ್ಟೋ ಮತ್ತೆ ಪಿಜ್ಜಾನು ಚೆನ್ನಾಗಿತ್ತು.
ಹಾಂ
ಆಂಬಿಯನ್ಸ್ ಚೆನ್ನಾಗಿದೆ. ಕಸಿನ್ ಜೊತೆಗಂತೂ ಬರಲೇಬೇಕು, ತುಂಬಾ ಚೆನ್ನಾಗಿದೆ.
ಹಾಂ ಹೌದು, ಫ್ರೆಂಡ್ಸ್ ಜೊತೆಲಿ ಕಸಿನ್ಸ್ ಜೊತೆಲಿ ಬಂದರೆ ಸಖತ್ತಾಗಿದೆ. ಕುತ್ಕೊಂಡು ಆರಾಮಾಗಿ ಎಷ್ಟೋ ತನಕ ಬೇಕು ಅಷ್ಟೋ ತನಕ ಕುತ್ಕೊಂಡು ಮಜಾ ಮಾಡ್ಕೊಂಡು ಫೋಟೋ ತಗ್ ತೆಗೆಸ್ಕೊಂಡು ಮನೇಲಿ ಹೋಗಿ ಮಲ್ಕೋಬೋದು. ಆಚೆ ಕಡೆ ಕೂರ್ತೀರ ಅಂದರೆ ಇಲ್ಲೊಂದು ಜಾಗ ಇದೆ, ಆ್ಯಂಡ್ ನಾವು ಕೂತಿದ್ವಲ್ಲ ಅಲ್ಲೊಂದು ಜಾಗ ಇದೆ, ಅಲ್ಲಿ ರಾಹುಲ್ ಕೂತಿದ್ದನ್ನು ನೋಡ್ಬೋದು ನೀವು. ಆ್ಯಂಡ್ ಒಳಗಡೆ ಕೂರ್ತೀರ ಅಂದರೆ ಇಲ್ಲಿ ಕೂರ್ಬೋದು.
ಏ ತಡಿ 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 ತಡಿ.
ಬರ್ರಿ, ನಾನು ಯಾರು ತೆಗಿತೀನಿ ಬರ್ರಿ, ನಾನು ಯಾರ್ದಾರು ತೆಗಿತೀನಿ ಬರ್ರಿ, ನಾನು ತೆಗಿತೀನಿ
ನೈನ್ ಪರ್ಸೆಂಟ್ ಐತೆ.
ಅಲ್ಲೋಗನ್ ಬರ್ರಿ.
ಫೋಟೋ, ಫೋಟೋ ತೆಗಿತೀನಿ ನಾನು, ನಾನು ತೆಗಿತೀನಿ ಫೋಟೋ ಬರ್ರಿ.
ಬೇಡ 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 ಬೇಡ.
ಇವಾಗ ಮೊಬೈಲಲ್ಲಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಗೋಪ್ರೋ ಅಲ್ಲಿ ಬ್ಯಾಟ್ರಿ ಖಾಲಿ ಆಯಿತು.
ಮತ್ತೆ
ತುಂಬಾ ಚೆನ್ನಾಗಿತ್ತು ಕೆಫೆ, ಮಸ್ತಿದೆ. ನಿಮಗೂ ಹೈಲಿ ರೆಕಮೆಂಡ್ ಮಾಡ್ತೀನಿ.
ಮೇಡಮ್, ಇದು ಉದಯ ಟಿವಿಲಿ ಬರುತ್ತಾ?
ಇಲ್ಲ, ಟಿವಿ ನೈನಲ್ಲಿ ಟಿವಿ ನೈನಲ್ಲಿ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಪೆಟ್ಸ್ ಕೂಡ ಪೆಟ್ಸ್ ಕೂಡ ಅಲೋ ಮಾಡ್ತಾರೆ.
ಮತ್ತೆ ಇನ್ನೇನು ಕಾಮೆಂಟ್ ಮಾಡಕ್ಕೆ ಹೇಳಿದ್ದೆ ನೀನು?
ನಿಮ್ಮ ಮನೇಲಿ ನೀವು ಪೆಟ್ ಬೇಬೀಸ್ ಇದ್ದರೆ ಕರ್ಕೊಂಡು ಬನ್ನಿ. ನಾವು ನೆಕ್ಸ್ಟ್ ಟೈಮ್ ಬರ್ತಾ ಸಮ್ಮರ್ ಕರ್ಕೊಂಡ್ಬರ್ತೀವಿ. ಆ್ಯಂಡ್ ಯಾ, ನಾ ಎಂಜಾಯ್ ಮಾಡಿದಷ್ಟೇ ನೀವು ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್
Okay okay good night, bye bye,
madam, ಟಿವಿಲಿ ಯಾವತ್ತು ಬರುತ್ತೆ madam?
bye.
see you.